ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಚಿಂತಾಮಣಿಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಹಾಲು ಡೈರಿ ಸ್ಥಾಪನೆ ಮಾಡಿದ್ದು ಮಾಜಿ ಗೃಹ ಸಚಿವರಾದ ಚೌಡರೆಡ್ಡಿರವರು. ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ನುಡಿ. ತಾಲೂಕಿನ ದೊಡ್ಡಬೊಮ್ಮನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಕಟ್ಟಡ, ಬಿಎಂಸಿ ಘಟಕ ಹಾಗೂ ಸಾಮೂಹಿಕ ಹಾಲು ಕರೆಯುವ ಯಂತ್ರಗಳು ಉದ್ಘಾಟನೆ ಮಾಡಿ ಮಾತನಾಡಿದ ಅವರು, ಚಿಂತಾಮಣಿಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಡೈರಿ ಸ್ಥಾಪನೆ ಮಾಡಿದ್ದು ನಮ್ಮ ತಂದೆಯವರಾದ ಚೌಡರೆಡ್ಡಿರವರು. ಸಾವಿರದ ಒಂಬೈನೂರ ಎಂಬತ್ತರ ಕಾ ಎಂಬತ್ಮೂರರ ಕಾಲಘಟ್ಟದಲ್ಲಿ ನಮ್ಮ ತಂದೆಯವರು ಚುನಾವಣೆಯಲ್ಲಿ ಸೋಲಾದ ಪರಿಣಾಮ ಕೋಲಾರದಲ್ಲಿ ಕೋಮುಲ್ ಒಕ್ಕೂಟ ಆಗಲು ಸಾಧ್ಯವಾಯಿತು ಎಂದರಲ್ಲದೆ, ನಮ್ಮ ತಂದೆಯವರು ಆಗಿನ ಅವಿಭಜಿತ ಕೋಲಾರ ಜಿಲ್ಲೆಯ ಗೌರಿಬಿದನೂರು ಮತ್ತು ಮುಳಬಾಗಲಿಗೆ ಹತ್ತಿರವಾಗಿರುವ ಚಿಂತಾಮಣಿಯಲ್ಲಿ ಹಾಲು ಒಕ್ಕೂಟ ತೆಗೆಯಲು ಯೋಚಿಸಿದ್ದರು. ಆದರೆ ಆಗಿನ I A S ಅಧಿಕಾರಿ ಸಿ ಮುನಿಸ್ವಾಮಿರವರು ಅವರ ಊರಿನ ಹತ್ತಿರ ಹಾಲು ಒಕ್ಕೂಟ ಸ್ಥಾಪನೆ ಮಾಡಲು ಸಾಧ್ಯವಾಯಿತೆಂದು ತಿಳಿಸಿದರು.
ಚಿಂತಾಮಣಿಯಲ್ಲಿ ಮೊಟ್ಟ ಮೊದಲ ಡೈರಿ ಸ್ಥಾಪನೆ ಮಾಡಿದ್ದು ನಮ್ಮ ತಂದೆಯವರು. ಸುಮಾರು ವರ್ಷ ಅವರೇ ಆ ಡೈರಿಯ ಅಧ್ಯಕ್ಷರಾಗಿ ಕೆಲಸ ನಿರ್ವಹಿಸಿದ್ದಾರೆ. ಚಿಂತಾಮಣಿ ಜನತೆ ಎರಡು ಸಾವಿರದ ಸಾವಿರದ ಒಂಬೈನೂರ ಎಂಬತ್ತ್ ಮೂರರಲ್ಲಿ ಎಂಬತ್ತ ಐದರಲ್ಲಿ ಆ ಸಂದರ್ಭದಲ್ಲಿ ನಮ್ಮ ತಂದೆಯವರನ್ನ ಸೋಲಿಸದೇ ಇದ್ದಿದ್ರೆ ಬಹುಶಃ ಏನಿವತ್ತು ಕೋಮಲ್ ಇದೆ ಅದು ಚಿಂತಾಮಣಿಯಲ್ಲಿ ಸ್ಥಾಪನೆ ಆಗ್ತಾ ಇತ್ತು. ಅದನ್ನ ನಮ್ಮ ತಂದೆಯವರು ಎನ್ ಡಿ ಡಿ ಬಿ ಅವರ ಹತ್ರ, ಕುರಿಯನ್ ಹತ್ರ ಎಲ್ಲ ಹೋಗಿ ಮಾತಾಡಿಕೊಂಡು ಭೌಗೋಳಿಕವಾಗಿ ಒಂದು ಲಾರಿ ಮುಳಬಾಗಲಿಂದ ಬಂದ್ರೆ ಚಿಂತಾಮಣಿಗೆ ಈ ಜಿಲ್ಲೆ ಎರಡು, ಈ ಏನು ಜಿಲ್ಲೆ ಅವಿಭಜಿತ ಜಿಲ್ಲೆ ಇದು ಮಧ್ಯದಲ್ಲಿದೆ. ಗೌರಿಬಿದನೂರಿಂದ ಬಂದ್ರೆ ಸಮಯಕ್ಕೆ ಸರಿಯಾಗಿ ಹಾಲು ಇಲ್ಲಿ ಸೇರುವಂತದಕ್ಕೆ ಅವಕಾಶ ಇತ್ತು ಅಂತೇಳಿ ಇವನ್ನೆಲ್ಲ ಗಮನದಲ್ಲಿಟ್ಕೊಂಡು ಆ ಒಂದು ಕೋಮುಲ್ನ ಏನು ಏನಿದೆ ಇವತ್ತು ಏನು ಘಟಕ ಚಿಂತಾಮಣಿಯಲ್ಲಿ ಮಾಡಬೇಕು ಅಂತ ಆಸೆ ಇಟ್ಕೊಂಡು ಅದಕ್ಕೆಲ್ಲ ಪ್ರಯತ್ನ ಮಾಡಿದ್ರು. ಆದ್ರೆ ಆ ಸಮಯಕ್ಕೆ ಅವರು ಸೋತೋದ್ರು ಚುನಾವಣೆಯಲ್ಲಿ ಎರಡು ಎರಡು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ. ಅದರ ಫಲ ಏನಾಯ್ತು, ಸಿ ಮುನ್ಸ್ವಾಮಿ ಅವರು I A S ಅಧಿಕಾರಿ, ಇವತ್ತು ಅವ್ರ ಊರ್ ಮುಂದೆನೇ ಇರೋದು ಫ್ಯಾಕ್ಟ್ರಿ. ಅವರು ಈ ಒಂದು ಕೋಆಪರೇಟಿವ್ ಇಲಾಖೆಯಲ್ಲಿ ಒಬ್ಬ ಎಂ ಡಿ ಆಗಿದ್ರು ಅಂತ ಕಾಣ್ತದೆ, ಕಾರ್ಯದರ್ಶಿ ಆಗಿದ್ರು. ಅವ್ರು ಏನ್ ಮಾಡಿದ್ರು, ಅವ್ರು ಈ ತರ ನಮ್ಮೂರ್ ಮುಂದೆ ಬರ್ಲಿ ಅಂತ ಎತ್ಕೊಂಡಾಗ ಅಲ್ಲಿ ಕೋಲಾರಿಂದ ಆಚೆ ಮುಳಬಾಗಲ್ ರೋಡಲ್ಲಿ ಮಾಡ್ಕೊಂಡ್ರು. ನಷ್ಟ ಯಾವ ರೀತಿ ಆಗುತ್ತೆ ಅನ್ನೋದಕ್ಕೆ ಯಾವ ಸಮಯ ಯಾವ ಸಂದರ್ಭದಲ್ಲಿ ಸರಿಯಾದ ತೀರ್ಮಾನಗಳು ತೆಗೆದುಕೊಳ್ಳದಂತ ಸಂದರ್ಭದಲ್ಲಿ ಏನು ನಷ್ಟಗಳು ಆಗ್ಬೋದು ಅನ್ನೋದಕ್ಕೆ ಇದೊಂದು ಉದಾಹರಣೆ ಹೇಳುತ್ತೆ. ಇವತ್ತು.